ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವ್ರ
ಹೌದು.
ಇವರು ದೇವರು ಸಾಮಾನ್ಯ ಅಲ್ಲ.
ಎಲ್ಲ ಹಾ
ಹೆಂಗತ್ತೇಳಿ ಈ ದೇವ್ರುಗಳು ಬೆಂಕಿದ್ದಂಗಿದ.
ಹಾ
ಆ ಬೆಂಕಿ ಐತಿ ಸದ್ದ ಅಲ್ಲಿ ಒಲಿ ಹೂಡ್ಯಾರ.
ಹೊಡ್ಯಾರಲ್ಲ,
ಆ ಬೆಂಕಿಯಾಗ ಹೋಗಿ ಅವನ ಕೈ ಮುಟ್ಟಿದ್ರೆ ಏನಕ್ಕದ?
ಸುಡ್ತದ ಅದ್ಯಾಗ ಬಿಟ್ಟಿತ್ತು ಮುಟ್ಟದವನಿಗೆ.
ಹೌದಲ್ಲ?
ಹಾ
ನಾ ಬಹಳ ಸಾಲಿ ಕಲ್ತಿನ ತೋಗಿ ಅದನ್ನ ಮುಟ್ಟಿದ್ರ
ಅದು ಸುಡುದೆ, ಸಾರಿ ಕಲ್ತವನಿಗೂ ಸುಡುದೆ, ಸಾರಿ ಕಲೀಲಾರ್ದವನಿಗೂ ಸುಡುದೆ.
ಅದಕ್ಕ ಪ್ರಶ್ನೆ ಕೇಳ್ರಿ ನೀವು, ಬ್ಯಾಡ ಅನ್ನಂಗಿಲ್ಲ ನಾನು.
ಹಾ ಬೇಕಾದ ಕೇಳ್ರಲ್ಲ.
ಒಂದು ಒಂದು ಮಾತು ಕೇಳಿದ್ರು ಅವರು, ಅಮ್ಮ ಮಾಳಿಂಗರಾಯನ ಕಾಯಕ ಯಾವ್ದಂದ್ರೆ ಬೀಜ ಗುತ್ತಿ ಮಾಡಿ ಮೇಲೆ ಬಣ್ಣಿಂಗ ಸಾವಿರ ಭಾಗ್ಯ ಕಾಯುವಂತ ಕಾಯಕ.
ಏನ್ರಿ? ಹೌದು,
ಹಂಗ ಅಮೋಘ ಸಿದ್ಧನ ಕಾಯಕ ಏನಂತ ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ ಕೇಳ್ಯಾರಲ್ರಿ.
ಅದಕ್ಕ ನಾನಾ ತರ ಮಂದಿ ನಾನಾ ತರ ಪುಸ್ತಕ ಬರ್ದಾರ.
ಒಂದು ಬುಕ್ನಾಗ ಏನೋ ಇವ್ರಿಗೆ ಹೈದಂಗ್ ಕಾಣ್ಯದ, ಅದ ಉತ್ತರ ಹೇಳ್ತಾರ ಇವ್ರು ಕೇಳ್ಯಾರ.
ಹಾ, ಅದಕ್ಕ ಹಂಗೇನಲ್ಲದು. ಯಾಕಂತೇಳಿ ಅಮ್ಮೋ ಅದು ಒಂದು ಬುಕ್ದಾಗ ಹಾಡಿದ ಅಮೋಘ ಸಿದ್ಧನ ಕಾಯಕ ಶೀರಿನ ಇದು ಕಾಯಕ ಹಿಂಗ ಏನೋ ಹೇಳ್ಬೋದು ಅವ್ರು, ನನಗೆ ಗೊತ್ತದ.
ಹಾ ಹಾ ಆದ್ರ ಅದನ್ನ ನಾವು
ಅದು ವಿಷಯ ಹಂಗ ಕೇಳಕ್ ಹೋಗ್ಬೇಡ್ರಿ. ಬುಕ್ದಾಗ ಯಾವ್ದು ಚಲೋ ಅದ, ಯಾವ್ದು ಸುಮಾರು ಅದ.
ಒಳ್ಳೇದ್ ಆಯ್ಕೆ ಮಾಡ್ರಿ, ಕೆಟ್ಟದ ಬಿಡ್ರಿ.
ಈಗೊಂದು ಮಾತು ಹೇಳ್ತೀನಿ ನಾನು. ಸಭಾ ಮಹಾಪಂಡಿತರಲ್ಲಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ,
ಹೌದು ಹೌದು.
ಅದಕ್ಕೆ ಮಲ್ಲನ ಮಾತ್ಮರನ್ನ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳಿದ್ರಪ್ಪ ಮಾತ?
ಶರಣರು ಸಂತರು ಮಾಂತರು ಆಡಿದಂತ ಶಬ್ದ ಕಾಸಿದ ಕೆನೆ ಹಾಲು ಇದ್ದಂತೆ.
ಹೌದು
ಶರಣರು ಸಂತರು ಮಾಂತರು ಆಡಿದಂತ ಶಬ್ದ ಕಾಸಿದ ಕೆನೆ ಹಾಲು ಇದ್ದಂತೆ.
ಹೌದು ಹೌದು.
ಅರಿತು ಸರಿದೊಡೆ ಅಜ್ಞಾನ ಎಂಬ ರೋಗಗಳಿದು ಸುಜ್ಞಾನ ಎಂಬ ಜ್ಯೋತಿಯಲ್ಲಿ ಚಿನ್ಮಯಮೂರ್ತಿ ನಮೋ ನಮ ಅಂತ ಹೇಳಿದರು.
ಸವಿದೊಡೆ. ಹಾ ಹಿಂಗಂದ್ರೆ ಏನ್ರಪ್ಪ?
ಈ ಮಾತಿನ ತಾತ್ಪರ್ಯ ಹಿಂಗದ.
ಹೆಂಗದ್ರಿ?
ಶರಣರು ಸಂತರು ಮಾಂತರು ಮಾತು ಹೆಂಗಿರ್ತಾವಂದ್ರ ಕಾಸಿದ ಕೆನೆ ಹಾಲಿದ್ದಂಗ ಇರ್ತದತ್ತ.
ಹೆಂಗಿರ್ತಾವ? ಕಾಶಿದ ಕೆನಿ ಹಾಲು ಹೆಂಗಿರ್ತದ್ರಿ ಸರ?
ಕಾಸಿದ ಕೆನೆ ಹಾಲನ್ನು ಗೊತ್ತಿಲ್ಲ.
ಅದು ಹೆಂಗಿರ್ತದ?
ಕಾಸಿದ ಕೆನೆ ಹಾಲಿನ ಮಾತಿನ ತಾತ್ಪರ್ಯ ಹೆಂಗದಪ್ಪ ಅಂದ್ರ, ಮನಿ ಒಳಗ ಹೆಣ್ಣು ಮಕ್ಕಳು ಹಸುವಿನ ಹಾಲು ಹಿಂಡಿದ ಕಾಲಕ್ಕ ತೊಳೆ ನೀರತ್ತು ಮಾಡ್ತಾರ.
ಹೆಂಗದ್ರಿ? ಅಂದ್ರ
ಅಂದ್ರ ಹಾಲ ನೀರ ಅನ್ನುವಂಥದ್ದು ಒಂದ್ ಮಾಡ್ತಾರ.
ಹೌದು,
ಒಂದ್ ಮಾಡಿದ ಕಾಲ ಎಂತದ ನೀರ ಹಾಲಿಗೆ ನಾ ತೆಳ್ಳಗದಿ, ನೀ ಬೆಳಗದಿ, ನಿನ್ನ ರೂಪಾಯಿ ನನಗೆ ಕೊಟ್ಟು ನಿನ್ನೊಳಗೆ ನನ್ನ ಅಡಗಿಸಿಕೊಂಡಿತ್ತೇಳಿ ನೀರಂತದ ಹಾಲಿಗೆ.
ಏನಂತ ಹಾಲಿಗೆ ಬೆಳಗದಿ. ಹೌದು
ಅದೇ ಹಾಲನ್ನು ಸಂಸ್ಕಾರ ಕೊಡ್ಲಾಕ ಒಲಿ ಮೇಲೆ ಇಡ್ತಾರೆ ಹೆಣ್ಣು ಮಕ್ಕಳು.
ಹೌದು, ಒಲಿ ಮೇಲೆ ಇಟ್ಟು ಬುಡ ಕುರಿ ಹಚ್ತಾರ.
ಏನು ಬುಡ ಕುರಿ ಹಚ್ತಾರಲ್ಲ, ಆ ಉರಿ ಜಲಕ್ಕೆ ನೀರನ್ನುವಂಥದ್ದು ಸುಟ್ಕೊಂಡ ಆವಿಯಾಗಿ ಹಾರಿ ಹೊಕ್ಕದ.
ಹೌದು ಹೌದು,
ಅವಾಗ ಹಾಲಂತದ.
ಹಾಲೇನಂತದ
ಎಂದೂ ಎಲ್ಲರ ಗೆಳೆಯ ನನ್ನ ಜೋಡಿ ಇವತ್ತು ಕೂಡಿದ್ದ.
ಕುಡಿದ.
ಯಾರ ಪ್ರೇಮದ ಮಾತು ಮಾತಾಡಬೇಕಂದ್ರ ಸುಟ್ಕೊಂಡ ಆವಿಯಾಗಿ ಹಾರಿ ಹೋದ.
ಹೌದು, ಹಾ
ನಾ ಇದ್ರು ಏನು ಫಲ ಅಂತೇಳಿ ಸಿಟ್ಟಿಗೆರೆ ಹಾಲು ಉಕ್ಕೇರಿ ಮ್ಯಾಲೆ ಬಂತು.
ಹೌದಾ?
ಅವಾಗ ಹೆಣ್ಣು ಮಗಳಂತಾಳ, ಏ ತಂಗಿ ಹಾಲು ಬತ್ತ ನೀರ್ ಹಾಕತ್ತೇಳಿ.
ಮತ್ತೇನಂದ್ರು? ನೀರ್ ಹಾಕಿದ್ರು.
ನೀರ ಹಾಕಿದ ಕಾಲಕ್ಕ ಹಾಲು ಅನ್ನುವಂಥದ್ದು ಹೆಂಗ ಸಂಪಾಯ್ತು ನೋಡು.
ಹೌದು.
ಇವತ್ತಿಲ್ಲಿ ಅಫ್ಜಲ್ಪುರ ಅಡವಿ ವಸ್ತಿಯಲ್ಲಿ ಆದಿಶಕ್ತಿ ಪೌಳ್ಯಾಗ ಸಂಪನ್ನುವಂತ ಸಭಾ ಬಹಳ ಚಂದ ಕೂಡ್ಯದ.
ಪೌಳ್ಯಾಗ ಕೂಡ್ಯಾದ ಕೂಡ್ಯಾದ್ರಿಪ್ಪ.
ಅದಕ್ಕಿರ್ಲಿ, ಬಹಳ ಮಾತಾಡೋದು ಬೇಕಾಗಿಲ್ಲ.
ಹೌದು.
ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಕೈಲಾಸದೊಳಗೆ ಶಿವನ ಗದಿಗೆ ಮೇಲೆ ಹುಟ್ಟು ಬಂದ.
ಹಾ ಹಾ ಮುಂದೇನಾಯ್ತು?
ಹುಟ್ಟು ಬಂದ ಕಾಲಕ್ಕೆ ತಾಯಿ ಪಾರ್ವತಿ ದೇವಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರು ಏನಿಡುನು ಅಂದ ಕಾಲಕ್ಕೆ ಭಗವಂತ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ, ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡುನಂದ್ರು.
ಏನಂತೇಳಿ? ಹೌದು. ಏನ್ ಹೇಳಿದ್ರಿ? ಮಾಡ್ಯಾನ. ಹೌದು.
ಎಟ್ಟ ಕಾಲಕ್ಕೆ ತಾಯಿ ಪಾರ್ವತ ದೇವಿ ಭಕ್ತಿದ್ದವನು ಬೆತ್ತ ಮಾಡಿ ಮಗನ ಮೇಲೆ ಸಂಶಯ ಪಟ್ಟುಕೊಂಡು ಮಗನಿಗೆ ಒಂದು ಪ್ರಶ್ನೆ ಕೇಳ್ತಾಳ, ಮಗು ಅನ್ಸಿದ್ದ ಏನ ತಂದಿ ಮೇಲೆ ಹೆಚ್ಚು ಪ್ರೀತಿ ಐತೋ ಏನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೋ ಕೇಳಿದ್ರು.
ಹೌದು. ಏನಂತೇಳಿ? ಹಾ ಕೇಳಿದಾಗ
ಕೇಳಿದ ಕಾಲಕ್ಕೆ ನನ್ನಪ್ಪ ಏನಿದ ಅಮೋಘ ಸಿದ್ಧ ಅಂತಾನ.
ಏನಂದ?
ತಾಯಿ ಹರ ಮುನಿದರ ಗುರು ಕಾಯ್ತಾನ, ಗುರು ಮುನಿದರ ಧರಣಿ ಮೇಲೆ ಕಾಯವ್ರು ಯಾರಿಲ್ಲ ತಾಯಿ, ಅದಕ್ಕೆ ನನ್ನ ತಂದಿ ಮೇಲೆ ಹೆಚ್ಚು ಪ್ರೀತಿ ಅಂದ.
ಕಾಯ್ತಾನ. ಹೌದು. ಹಾ
ಅಂದ ಕಾಲಕ್ಕೆ ತಾಯಿ ಪಾರ್ವತ ದೇವಿಗೆ ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ಸಿಡಲು ಬಡದಂಗಾಯ್ತು, ಹೊಟ್ಟೆಲ್ಲ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಹಾ ಹೌದಾ?
ಅವಾಗ ತಾಯಿ ಪಾರ್ವತ ದೇವಿ ಅಂತಾಳ, ನಿನ್ನ ತಂದಿ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ್ದ ಕರೆ ಆದ್ರ ಹುಳ ಮುಟ್ಲ ಹೂವ ಕಪ್ಪೆ ಕಲ್ಕದ ಸೀತಾಳ ತಂದ ಪೂಜೆ ಮಾಡು, ಅಂದಾಗ ನಿನ್ನ ಬೆಳಕು ಗೊತ್ತಕತ್ತಂದ್ರು.
ಏನಂತಾಳ್ರಿ? ಕರೆ ಆದ್ರ ಮಾಡು. ಹೌದು.
ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗೆ ಪಾಸಾಗಿ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಯೋಗಿನಾಥ ಸಿದ್ಧ ಏನೇನು ತಂದ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಮಳೆ ಕೀಲು ಬೆಳೆ ಕೀಲು ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಗಲಾಗ ಬಯಲು ಬುತ್ತಾಸಿದ್ದನ್ನು ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಹೌದು. ತಗೊಂಡು. ಹೌದು. ಬಂದ ಮೇಲೆ
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ ಮಂದಿಂದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಅವ್ರು ಯಾರ್ಯಾರು?
ಮೂರು ಮಂದಿ ಪುಣ್ಯದ ಮಕ್ಕಳು ಡೋಣುಜ್ ಮಾಸಿದ್ದಪ್ಪ, ತೇರ್ವಾಡಿ ಮಂಗರಾಯ, ಕರ್ಣಿ ಮಲಕರಿಸಿದ್ದ.
ಹಾ
ಇನ್ನು ನಾಲ್ಕು ಮಂದಿ ವರುವಿನ ಮಕ್ಕಳು ಯಾರ್ಯಾರು?
ಅವ್ರು ಯಾರ್ಯಾರು?
ಯಾವ ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮನ ಮುತ್ಯ, ಕಡಿವಟ್ಟ ಕನ್ನಪ್ಪ ಮುತ್ಯ, ಒಬ್ಬ ಚೆನ್ನ ಮಗಳು ರೆಬಕಾದೇವಿ
ಹೌದು. ಹುಟ್ಟಿದ್ರು.
ಹುಟ್ಟಿದ್ರಲ್ಲ.
ಹಾ
ಆ ಮುಂದಿನ ಸಂಜೆಗೆ ಮತ್ತ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ನೂರ ಒಂದದಿಂದ ಸಾವಿರದ ಏಳ್ನೂರು ಸಿದ್ಧರ ಸಂತತಿ ಹಂಗ ಹೇಳ್ಕೊತ ಹೋಗೋದದ.
ನಾಲ್ಕು ಮಂದಿದಿಂದ ಹಂಗ
ಇನ್ನು ನೇರವಾಗಿ ವಿಷಯ ಕಡೆ ಬರೋನು.
ಹೋಗೋದದ. ಹೌದು.
ಹೋದ ಪಡೆದೊಳಗ ಸರ್ಜೋಡಿ ಕಲಾವಂತರು ಕಮಿಟಿ ನಿರ್ಣಯ ತಗೊಂಡು ದೈವದ ಅಪ್ಪಣೆ ತಗೊಂಡು ಪಡ್ಕೊಂಡು ಒಂದೆರಡು ಮೂರು ವಿಷಯ ಪ್ರಶ್ನೆಗಳನ್ನ ಮಾಡ್ಯಾರ.
ಸರ್ಜೋಡಿ ಕಲಾವಂತರು ಹಾ ತಗೊಂಡು ಪಡ್ಕೊಂಡು ಏನೇನ್ ಮಾಡ್ಯಾರಿ?
ಏನೇನು ಮಾಡ್ಯಾರ ಅನ್ನೋಂಥದ್ದು ನಿನಗೆ ಗೊತ್ತಿಲ್ಲ.
ಹೌದು, ನನಗೂ ಗೊತ್ತದ ನಿಮಗೂ ಗೊತ್ತದ. ಏನೇನ್ ಮಾಡಿದ್ರು
ಅದ ಏನೇನು ಮಾಡಿದ್ರೆ ನೀನೇ ಹೇಳ.
ಎಲ್ಲ ನಾ ಹೇಳಂಗಿತ್ತ ನೀವು ತಳ ಕುಂದಿರ್ಬೇಕಾಗ್ತದ.
ಅದಕ್ಕ ಮೂರು ಪ್ರಶ್ನೆ ಯಾವ್ಯಾವಪ್ಪ ಅಂದ್ರ, ಆ ಗುರು ನಮ್ಮ ತಂಗಿ ಸ್ತೋತ್ರ ಮಾಡಿದ್ರು.
ಹಾ, ಯಾವ್ಯಾವ್ರಿ? ಹಾ, ಹಾಡಿದ್ರು ನಮ್ಮ ಅಕ್ಕಾರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು. ಹಾ,
ಗುರು ಅನ್ಬೇಕಾದ್ರ
ಗುರುವಿನಕ್ಕಿಂತ ಹೆಚ್ಚಿಗೆ ಕೆಲಸ
ಆಗಿರ್ಬೇಕು ಅಂತವ್ರಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅನ್ನಕ್ ಬರ್ತದ.
ಹೌದು.
ಮತ್ತು ಇವ್ರು ಏನೇನು ಕಾಯಕ ಮಾಡ್ಯಾರ ತಿಂಗಿ ಕೇಳ್ಯಾರ.
ಕೇಳ್ಯಾರ, ಶಾಣ್ಯರ ಅದಾರ ಅವ್ರು ಸರು.
ಇದು ಒಂದನೇ ಪ್ರಶ್ನೆ.
ಹೌದು.
ಇನ್ನು ಎರಡನೇ ಪ್ರಶ್ನೆ ಏನ್ ಪ್ರಶ್ನೆಪ್ಪ ಅಂದ್ರ, ಯಾವ ಮೊನ್ನೆ ಮಾಳಿಂಗರಾಯ ಬೀಜ ಗುತ್ತಿ ಮಡ್ಡಿ ಮೇಲೆ ಬಣ್ಣಿಂಗ ಸಾವಿರ ಭಾಗ್ಯ ಕಾವ್ತಿದ್ದ, ಅವನ ಕಾಯಕದು ಹಂಗ ಅಮೋಘ ಸಿದ್ಧನ ಕಾಯಕ ಏನು?
ಎರಡನೇದೇನ್ರಿ? ಹಾ ಹಾ, ಅವನ ಕಾಯಕದು. ಹೌದು ಹೌದು ಹೌದು, ಅದ ರೀ.
ಯಾಕ್ರಿ ಇದಲ್ರಿ? ಹಾ,
ಅವ್ರಿಗೆ ಕೇಳ್ರಿ, ಅವ್ರು ಅವರು ಸರ್ ಶಾಣ್ಯರ ಅದಾರ.
ಇಲ್ಲ ಅವ್ರು ಯೂಟ್ಯೂಬ್ ಮಾಸ್ತರ್ ಹೋದಾರ, ನಾ ಹೆಚ್ಚ ಕಡಿಮೆ ಮಾತಾಡಿದ್ರೆ ಮತ್ತೆ ಹಿಂದಾಡ್ಸಿ ರೀ ಮಾಡಿ ನೋಡಾಕ್ ಬರ್ತದ.
ಹಾ, ಹೌದೌದು.
ಹೌದಲ್ಲ?
ಹಾ,
ಇದು ಎರಡನೇ ಪ್ರಶ್ನೆ.
ಮೂರನೇದು ಮೂರನೇದು ಹದಿಮೂರು ತಿಂಗಳಿಗೆ ಒಂದು ಮಗನ ಹಡಿತಿದ್ರು.
ಮೂರನೇದು ಯಾವುದು? ಹದಿಮೂರು ತಿಂಗಳಿಗೆ ಒಬ್ಬನ ಮಗನ ಹರಿತಿದ್ರು, ಮಗ ಫೇಲ್ ಹಾಕಿದ.
ಮಗ ಫೇಲ್ ಆಗ್ತಿದ. ಹಿಂಗ ಹೇಳು ಮತ್ತೆ.
ಹಂಗ ಒಬ್ಬ ಸಿದ್ಧ ಹಿಂಗ ಎಂಟು ಮಂದಿ ಫೇಲ್ ಆಗ್ಯಾರ, ಒಂಬತ್ತನೇದವ ಇವತ್ತು ಹೇಳ್ಯಾರ ಅವ್ರು.
ಹಾ, ಹೌದೌದು.
ಹಾ, ಅದಕ್ಕ ಆ ಲಾಸ್ಟ್ನೇದ ಬಂದ ಒಬ್ಬ ಸಿದ್ಧನ ಆಶೀರ್ವಾದ ಆಯ್ತು.
ಹಾ ಹಾ, ಹೌದು. ಆ ಹುಡುಗ.
ಆ ಹುಡುಗ ಉಳ್ಕೊಂಡ.
ಹಾ,
ಆ ಸಿದ್ಧನ ಆಶೀರ್ವಾದ ಆಗೇತಿಲ್ಲ. ಸಿದ್ಧ ಅವ ಯಾರು? ಆ ಉಳ್ದಂತ ಹುಡುಗನ ಹೆಸರೇನು?
ಹೌದು, ಇದನ್ನ ಕೇಳ್ಯಾರ ಅವರು.
ಇದನ್ನ ಪಕ್ಕ.
ಇದನ್ನ ಪಕ್ಕ ನನಗ್ ಗೊತ್ತಿಲ್ಲ ಅಂದ್ರೆ ಇವ್ರಿಗೆ ಕೇಳ್ರಲ್ಲ.
ಹಾ, ಅದಕ್ಕ ಅದಕ್ಕ ವಿಷಯ ಕಡೆ ಬರುನು.
ಹ್ಮ್, ಹೌದು.
ಮಲ್ಲನ ಒಂದು ಮಾತು ಹೇಳ್ತೀನಿ ನಾನು, ಪ್ರಶ್ನೆ ಕೇಳಿ ಬ್ಯಾಡ ಅನ್ನಂಗಿಲ್ಲ,
ಏನ್ ಹೇಳ್ತೀರಿ? ಆದ್ರ ನೀವು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಹೇಳಿಕಂದ್ರ ಮಾಳಿಂಗರಾಯನ ಮಗನೇ ಅಲ್ಲತ್ತಿರ್ಲ, ಅಲ್ಲೇ ಸ್ವಲ್ಪ ನಮಗ ನಿಮಗೆ ಎಡಚ ಬರ್ತದ.
ಇರ್ಲಿ, ಅವರಿಗೆ ನನ್ನದು ಬೇಕಾಗಿಲ್ಲ.
ಹಾ, ನಾ ಏನು ಅಂದಿಲ್ಲ ಬರ್ರಿ, ಬಂದ್ರ ಹೇಳ್ರಿ, ಬರ್ಲಿಕ್ ಬಿಡ್ರಿ.
ನಂದು ಒಂದ ವಿನಂತಿ ಅದ ಕಲಾವಿದರಿಗೆ, ಇಲ್ಲ ಸರ್ಜೋಡಿ ಕಲಾವಂತರಿಗೆ ಒಂದ ಒಂದು ವಿನಂತಿ ಅದ ನಂದು.
ಏನ್ರಿ
ಪ್ರಶ್ನೆ ಕೇಳ್ರಿ ಬ್ಯಾಡ ಅನ್ನಂಗಿಲ್ಲ, ಕೇಳ್ರಿ ಖರೆ.
ಇಂತ ಹೊತ್ತು ಕೇಳ್ರಲ್ಲ. ಹಾ
ನಾ ಏನಂತೀನಿ, ಇವತ್ತ ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವ್ರ
ಹಾ, ಹೌದು,
ಇವರು ದೇವ್ರು ಸಾಮಾನ್ಯ ಅಲ್ಲ.
ಎಲ್ಲ.
ಹೆಂಗತ್ತೇಳಿ ಈ ದೇವ್ರುಗಳು ಬೆಂಕಿದ್ದಂಗಿದ.
ಹಾ ಹಾ,
ಆ ಬೆಂಕಿ ಐತಿ ಸದ್ದ ಅಲ್ಲಿ ಒಲಿ ಹೂಡ್ಯಾರ.
ಹೊಡ್ಯಾರಲ್ಲ,
ಆ ಬೆಂಕಿಯಾಗ ಹೋಗಿ ಅವನ ಕೈ ಮುಟ್ಟಿದ್ರೆ ಏನಕ್ಕದ?
ಸುಡ್ತದ ಅದೇ ಬಿಟ್ಟಿತ್ತು ಮುಟ್ಟದವನಿಗೆ.
ಹೌದಲ್ಲ?
ಹಾ,
ನಾ ಬಹಳ ಸಾಲಿ ಕಲ್ತಿನ ಹೋಗಿ ಅದನ್ನ ಮುಟ್ಟಿದ್ರ
ಅದು ಸುಡುದೆ. ಸಾರಿ ಕಲ್ತವನಿಗೂ ಸುಡುದೆ, ಸಾರಿ ಕಲೀಲಾರ್ದವನಿಗೂ ಸುಡುದೆ.
ಅದಕ್ಕ ಪ್ರಶ್ನೆ ಕೇಳ್ರಿ ನೀವು ಬ್ಯಾಡ ಅನ್ನಂಗಿಲ್ಲ.
ಹಾ,
ನಾನು ಒಂದು ಒಂದು ಮಾತು ಕೇಳಿದ್ರು ಅವರು, ಅಮ್ಮ ಮಾಳಿಂಗರಾಯನ ಕಾಯಕ ಯಾವ್ದಂದ್ರೆ ಬೀಜ ಗುತ್ತಿ ಮಡ್ಡಿ ಮೇಲೆ ಬಣ್ಣಿಂಗ ಸಾವಿರ ಭಾಗ್ಯ ಕಾಯುವಂತ ಕಾಯಕ.
ಬೇಕಾದ ಕೇಳ್ರಲ್ಲ. ಏನ್ರಿ? ಹೌದು,
ಹಂಗ ಅಮೋಘ ಸಿದ್ಧನ ಕಾಯಕ ಏನಂತ ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ.
ಕೇಳ್ಯಾರಲ್ರಿ.
ಅದಕ್ಕ ನಾನಾ ತರ ಮಂದಿ ನಾನಾ ತರ ಪುಸ್ತಕ ಬರ್ದಾರ.
ಒಂದು ಬುಕ್ನಾಗ ಏನೋ ಇವ್ರಿಗೆ ಹೈದಂಗ್ ಕಾಣ್ಯದ ಅದ ಉತ್ತರ ಹೇಳ್ತಾರ ಅಂತ ಇವ್ರು ಕೇಳ್ಯಾರ.
ಹಾ, ಅದಕ್ಕ ಹಂಗೇನಲ್ಲದು. ಯಾಕತ್ತೇಳಿ ಅಮ್ಮೋ ಅದು ಒಂದು ಬುಕ್ದಾಗ ಹಾಡಿದ ಅಮೋಘ ಸಿದ್ಧನ ಕಾಯಕ ಶೀರಿನ ಇದು ಕಾಯಕ ಹಿಂಗ ಏನೋ ಹೇಳ್ಬೋದು ಅವ್ರು, ನನಗೆ ಗೊತ್ತದ.
ಹಾ ಹಾ ಆದ್ರ ಅದನ್ನ ನಾವು
ಅದು ವಿಷಯ ಹಂಗ ಕೇಳಕ್ ಹೋಗ್ಬೇಡ್ರಿ. ಬುಕ್ದಾಗ ಯಾವ್ದು ಚಲೋ ಅದ, ಯಾವ್ದು ಸುಮಾರು ಅದ.
ಒಳ್ಳೇದ್ ಆಯ್ಕೆ ಮಾಡ್ರಿ, ಕೆಟ್ಟದ ಬಿಡ್ರಿ.
ಈಗೊಂದು ಮಾತು ಹೇಳ್ತೀನಿ ನಾನು, ಮನಿ ಒಳಗ ಆ ರೊಟ್ಟಿ ಮಾಡೋ ಟೈಮ್ದೊಳಗ ಹಿಟ್ಟು ಸಾಣಿಸ್ತಾರಲ್ಲ, ಗೊಳ್ಳ ಅನ್ನುವಂಥದ್ದು ಹೊರಗೆ ತೆಗೆದು ಹೋಗಿತ್ತಾರ, ಚಲೋ ಅನ್ನುವಂಥದ್ದು ಹಿಟ್ಟು ತಗೊಂಡು ರೊಟ್ಟಿ ಮಾಡ್ತಾರ.
ಹಾ ಹಿಟ್ಟ ಹಿಟ್ಟ ಸಾಣಿಸ್ತೀವಿ. ಹೌದು, ಯಾಕೆ ಗೊಳನು ಅದ್ರಾಗ ಡೈರೆಕ್ಟ್ ಕಲ್ಸೋದಿತ್ತು ಚಾನ್ಸ್ಲಾರ್ದೆ.
ಯಾಕಪ್ಪ ಅಂದ್ರ
ಹಂಗ ಬುಕ್ ಅನ್ನೋದು ಒಂದು ಹಿಟ್ಟಿದ್ದಂಗ.
ಬುಕ್ ಅನ್ನುವಂಥದ್ದು ಒಂದು ಹಿಟ್ಟಿದ್ದಂಗ, ಅದ್ರಾಗ ಯಾವ್ದು ಚಲೋ ಯಾವ್ದು ಸುಮಾರ.
ಒಟ್ಟು ಬುಕ್ಕ ನೀವು ಅಂದ್ರೆ ಕರೆ ಸುಮಾರು ಇದ್ದ ವಿಷಯ ಅಲ್ಲೇ ಮುಚ್ಚಿಡ್ರಿ.
ಈಗ ನೀವು ನನಗ್ ಬುಕ್ದಾಗ ಕೇಳಿರಿ, ನಿಮ್ಮ ಪ್ರಶ್ನೆ ಕೂತ್ರ ಅದೇ ಅದು, ಅದನ್ನ ಬಿಟ್ರೆ ಬ್ಯಾರೆ ಏನಿಲ್ಲ.
ಹಾ ಆದ್ರ
ಹೊಳ್ಳಿ ನಾ ನೀವು ಕೇಳಿದಂಗ ನಾ ಕೇಳಿನಂದ್ರ ಎಡಿ ತಿಳಿತದ, ಕರೆ ಬುಕ್ಕಕ್ಕೆ ನೀವು ಒಪ್ಕೋತೀರ?
ನಿಮ್ಮದು ಎಡ ಸಿಡಿತದ. ಎಲ್ಲಾ ಬುಕ್ಕಕ್ಕೂ ಹೌದತ್ತೀರಿ.
ಯಾಕಂತೇಳಿ ನಾನಾ ತರ ಮಂದಿ ನಾನಾ ತರ ಪುಸ್ತಕ ಬರ್ದಾರ.
ಅದನ್ನ ಹೇಳೋದು ಬ್ಯಾಡ ಇಲ್ಲಿ.
ಹಾ, ಅದಕ್ಕ ಇನ್ನೊಂದು ಮಾತು, ಆ ಒಂಬತ್ತು ತಿಂಗಳಕ್ಕೊಬ್ಬನ ಸಿದ್ಧನ ಜನನ ಆಗ್ಯದ, ಒಬ್ಬ ಸಿದ್ಧನ ಆಶೀರ್ವಾದ ಆಗ್ಯದ.
ಏನ್ರಿ ಮಗನ ಹಡಿತಿದ್ರು. ಹಾ ಹೌದು
ಇದು ಪ್ರಶ್ನೆ ಬಹಳ ಚಂದ ಕೇಳ್ಯಾರ ಅವ್ರು.
ಹೌದು, ಇಂಥವ್ ಕೇಳ್ರಲ್ಲ.
ಕೇಳಿಲ್ಲ, ನಮ್ಗೇನ್ ಅಭ್ಯಂತರ ಇಲ್ಲ.
ಹಾ
ಜಗದ್ಗುರು ರೇವಣ ಸಿದ್ದೇಶ್ವರನ ಆಶೀರ್ವಾದ ಆಗ್ಯದ ಯಾರಿಗೆ?
ಯಾರಿಗೆ?
ಸೊಲ್ಲಾಪುರ ಸಿದ್ದರಾಮಗ.
ಸಿದ್ದರಾಮಗ.
ಹಾ, ಜಗದ್ಗುರು ರೇವಣ ಸಿದ್ದೇಶ್ವರ ಆಶೀರ್ವಾದದಿಂದ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದಾನ.
ಹಾ ಹಾ ಅವನ ಲಾಸ್ಟ್ನೇದ ಉಳ್ದವ.
ಹಾ, ಇದು ಅದು ಸಿದ್ದರಾಮ್ ಬುಕ್ದಾಗ ಸಿಗ್ತದೆ ಇದು ವಿಷಯ, ಇದೇನು ಹೊಸದೇನಲ್ಲ.
ಹಾ ಹೌದು,
ಹಾ, ಇನ್ನ ಸರ್ ಒಂದು ಪೆಂಡಿಂಗ್ ಉಳಿಲಿ.
ಒಂದ್ ಯಾವ ಪೆಂಡಿಂಗ್ ಉಳಿಲತ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಇದನ್ನ ಮೊದಲು ಹೇಳಬೇಕಾಗಿತ್ತು ಉತ್ತರ.
ಅದು ಮೇಡಮ್ ಅವ್ರ ಕೇಳ್ಯಾರ ನೋಡೋಣ, ಮೇಡಮ್ ಅವ್ರ ಇಟ್ಟು ಹೇಳ್ತಿರ್ಬೇಕತ್ತಿನ.
ಅದಕ್ಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅದೊಂದು ವಿಷಯ ಪೆಂಡಿಂಗ್ ಉಳಿಲಿ.
ಹ್ಮ್
ಯಾಕೆ ಪೆಂಡಿಂಗ್ ಉಳಿಲಿ ಅದನ್ನ ಹೇಳ್ತೀನಿ ಕೇಳಮಲ್ಲ.
ಒಮ್ಮೆ ಒಟ್ಟು ಹೇಳೋಣ ಅವ್ರಿಗೆ ನಮ್ಮ ಮಾತು ಹೊಯ್ ಕೈ ಕೂಡ್ಸೋದಾಗಲ್ಲ.
ಇಲ್ಲ, ಹಂಗಿಲ್ಲದು.
ಹಾ ಹೆಂಗ್ರಿ?
ಅದು ಹೆಂಗಂದ್ರ ಈ ಬ್ಯಾಂಕಿನಾಗ ಹೋಗಿ ಸಾಲ ತಕ್ಕೋಬೇಕಾಗಿರ್ತದ, ಹೌದಲ್ಲ?
ಹೌದು, ಒಂದಿಟ್ಟು ಇಡ್ಬೇಕು ಅಕೌಂಟ್ನಾಗ.
ಅಕೌಂಟ್ನಾಗ ಒಟ್ಟು ನಿನ್ನ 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 ಫಂಡ್ನಾಗ ಒಟ್ಟು ರೊಕ್ಕ, ನಿನ್ನ ಅಕೌಂಟ್ನಾಗ ಒಟ್ಟು ರೊಕ್ಕ ಕೊಡಂಗಿಲ್ಲ ಅವರು.
ಇಲ್ಲ,
ಸ್ವಲ್ಪ ಇಟ್ಕೊಂಡ ಕೊಡ್ತಾರ ಅವ್ರು.
ಹೌದೌದು.
ಹಂಗ ಒಂದ್ ಸ್ವಲ್ಪ ಇಡ್ಬೇಕಾಕೈತಿ.
ಹಾ
ಮತ್ತಿನ್ನು ಸರ್ಜೋಡಿ ಕಲಾವಂತರು ನಮಗೆ ಎರಡು ಮೂರು ಕೇಳ್ಯಾರ ಕರೆ, ನಾ ಒಂದ ಕೇಳ್ತೀನಿ ಪ್ರಶ್ನೆ ಅವ್ರಿಗೆ.
ಬಾಳ ಕೇಳಬೇಡ್ರಿ, ಒಂದ ಕೇಳ ಕರೆ.
ಹಾ, ಒಂದ ಕೇಳ್ತೀನಿ.
ಹಾ
ಮತ್ತ ಅವರು ಸರ್ಜೋಡಿ ಕಲಾವಂತರು ಏನೇನು ಮಾತಾಡ್ಯಾರ ಕರೆ, ನಾವೇನು ಮಾತಾಡೋದು ಬೇಕಾಗಿಲ್ಲ.
ನಾವು ಹಂಗನೂ ಬೇಡ, ನಾವು ಮಾಳಪ್ಪನ ಮಕ್ಕಳಲ್ಲ, ಅಮಾವಾಸ್ಯದನ ಮಕ್ಕಳಲ್ಲ, ಮಾನವ್ರ ಮಕ್ಕಳು ನಾವು.
ಇರ್ಲಿ ಮಲನ, ಅವ್ರು ಮಾತಾಡತ್ ನಾವೇನು ಮಾತಾಡೋದು ಬೇಕಾಗಿಲ್ಲ.
ಹ್ಮ್ ಅವ ಏನೋ ಅಂದಿಲ್ಲಲ್ರಿ.
ಅದಕ್ಕೆ ಸರ್ಜೋಡಿ ಕಲಾವಂತರಿಗೆ ಒಂದ ಪ್ರಶ್ನೆ ಏನಪ್ಪಾ ಅಂದ್ರ, ಆ ಒಂಡಾಡ ಪದಮಗೊಂಡ ಮಾನ್ಯದ ಹೊಲದಾಗ ಗಳೆ ಹೊಡಿತಿದ್ದ.
ಹಾ ಏನ್ರಿಪ್ಪ ಹೊಡಿತಿದ್ನಲ್ಲ.
ಯಾಕಂತೇಳಿ ಪ್ರಶ್ನೆ ಕೇಳಿದ್ರೆ ಎಲ್ಲರಿಗೂ ತಿಳಿಬೇಕು.
ಹಾ.
ನಾವ್ ಹೆಂಗ್ ಕೇಳ್ತೀವಿ?
ಕೇಳಿದ್ರ ಎಲ್ಲರಿಗೂ ತಿಳಿಬೇಕು.
ಸಂತತಿ ಸಂಬಂಧಪಟ್ಟಂಗಾರ ಕೇಳಿರ್ಬೇಕು.
ಹಾ, ಉಂಡಾಡ ಪದಮಗೊಂಡ ಮಾನ್ಯದ ಹೊಲದಾಗ ಗಳೆ ಹೊಡಿತಿದ್ದ.
ಹಾ
ಆ ತಂದೆಗೆ ಬುತ್ತಿ ತಗೊಂಡು ಬಂದ ಟೈಮ್ದೊಳಗ ತಂದೆ ಒಂದು ಮಾತು ಹೇಳ್ತಾನ ಉಂಡಾಡ ಪದಮಗೊಂಡಾಗ, ನಟ್ ನಡು ಹೊಲದಾಗ ಮೂರು ಕಣ್ಣಿನ ಹುತ್ತದ, ಹೊಲ ತುಂಬ ಗಳೆ ಹೊಡಿಕರೆ, ತಿರುಗಾಡಿ ಗಳೆ ಹೊಡಿಕರೆ, ಮೂರು ಕಣ್ಣಿನ ಹುತ್ತಿಗೆ ಹೋಗಿ ನೇಗಿಲು ಹಚ್ಚಬೇಡ, ಟಚ್ ಮಾಡಬೇಡ, ಅದನ್ನು ಬಿಟ್ಟು ಹೊಡಿ ಅಂದ.
ಹೌದು. ಏನತ್ತ? ಹೊತ್ತದ ತಿರುಗಾಡಿಗಳೇ ಹೊಡಿ, ಹಾ ಟಚ್ ಮಾಡಬೇಡ. ಹೌದು.
ಅದೇ ಮಾತು ತಂದೆ ಹೇಳಿದಂತ ಮಾತು ತಲೆಯಾಗಿಟ್ಟುಕೊಂಡು ತಿರುಗಾಡಿ ಗಳೆ ಹೊಡ್ಕೊತ ಬಂದ ಮೂರು ಕಣ್ಣಿನ ನೇಗಿಲಿಗೆ ಹುತ್ತಿ, ಅದು ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿದ.
ತಿರುಗಾಡಿ ಹಚ್ಚಿದ.
ಹೌದಲ್ಲ?
ಹೌದು
ಮೂರು ಕಣ್ಣಿನ ನೇಗಿಲಕ್ಕೆ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿದಲ್ಲ, ಅವಾಗ ಏನಾಯ್ತು?
ಹೌದು. ಹುತ್ತನಾನ ಕುರಿ
ಹುತ್ತನೇನ ಕುರಿ ಹೊರಗೆ ಬಂದು
ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು.
ಹೊರಗೆ ಬಂದು ಇಲ್ಲಿ ಸರಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳುವುದು.
ಹಾ ಏನು ಕೇಳುದ್ರಿ?
ಆ ಉಂಡಾಡ ಪದಮಗೊಂದು ಮಾನ್ಯದ ಹೊಲದಾಗ ಏನ ಗಳೆ ಹೊಡಿತಿದ್ ನೋಡ, ಮೂರು ಕಣ್ಣಿನ ಹುತ್ತಿತ್ತು ನೋಡ, ಆ ಹುತ್ತ ಏ ಸಾಲಿಂದಿತ್ತು?
ಹೊಡಿತಿನ್ನಲ್ಲ, ಇತ್ರಲ್ಲ ಹುತ್ತ ಎಟ್ಟ ಆಯಿಂದಿತ್ತು.
ಇದು ಒಂದೇ ಪ್ರಶ್ನೆ ಸಾಕು ನನಗ.
ಹಾ
ನಾ ಹೆಂಗ ಕೇಳಿನ ಗೊತ್ತೈತಿ ನಿಮ್ಮಲ್ಲ?
ಹೆಂಗ್ರಿ?
ಈಗ ಹಿಂದಕ್ಕ ಗೌಂಟಿ ಭಾಷೆದೊಳಗ ನಮ್ಮ ಅವ್ವಗಳು ನಮ್ಮ ಅಪ್ಪಗಳು ರೊಕ್ಕ ಎನಿಸ್ತಿದ್ರ.
ಗೌಟಿ ಭಾಷೆ ಒಳಗ ಹೆಂಗ?
ನನಗ ಸ್ವಲ್ಪ ಸ್ವಲ್ಪ ಗೊತ್ತೈತಿ.
ಹ್ಮ್
ಮೂರಿಪ್ಪತ್ತು, ನಾಲ್ಕಿಪ್ಪತ್ತು, ಐದಿಪ್ಪತ್ತು, ಸಾವಿರದ ದೋನ್ಸೆ ಅಂತಿದ್ರು ಒಳಗೊಮ್ಮೆ.
ಜ್ವಾಳ ಅಳಿತಿದ್ರು. ಹಾ ಈಗ
ಹೌದಲ್ಲ? ಜ್ವಾಳಾನಿ ಅಳಿತಿದ್ರು. ಹೆಂಗ ಅಳಿತಿದ್ರು?
ಹೆಂಗ ಗಿದ್ದನ ಆತನ ಕೊಳಿವಿ ನಿಳುವಿ
ಗೆದ್ದನ ಅದನ ಸೊಲಿಗಿ ಆರು ಮನ, ನಾಲ್ಕು ಮನ, ಐದು ಮನ ಹಿಂಗ ಅಳಿತಿದ್ರು.
ಹರದಾರಿ ಹೇಳ್ತೀರಿ. ಹಿಂದಕ್ಕೆ ಇಲ್ಲಿಂದ ಅಫಜಲ್ಪುರ ಎಷ್ಟು ಕಿಲೋಮೀಟರ್ ಆಗುತ್ತೆ ಈಗದ?
ಈಗ ಬಸವನ ಬಾಗೇವಾಡಿಯಿಂದ ಅಫಜಲ್ಪುರ ಎಷ್ಟು ಹರ್ದಾರಿ ಐತಿ?
ಒಂದ್ ಐದಾರು ಹರದಾರಿ, ಇಪ್ಪತ್ತು ಹರದಾರಿ, ಒಟ್ಟು ಹರದಾರಿ ಲೆಕ್ಕಿತ್ತು.
ಏ ಇಪ್ಪತ್ತು ಹರ್ದಾರಿ ಮೇಲೆ ಹಾಕಿರು, ಹರ್ದಾರಲ್ಲಿ ಯಾಕಿತ್ತು?
ಈಗ
ಹಂಗ ಪ್ರಶ್ನೆ ಹೆಂಗ ಕೇಳಿನಂದ್ರ, ಗೌಂಟಿ ಭಾಷೆದೊಳಗ ಹುತ್ತು ಎಷ್ಟು ಆಳಿಂದಿತ್ತ ಮತ್ತ ಹುತ್ತ ಯಾವ ಸೀಮೆ ಆಗಿತ್ತು?
ಗೌಟಿ ಭಾಷೆ ಯಾವ ಊರ್ ಸೀಮೆ ಅಂದ್ರೆ ಹೆಂಗ್ರಿ?
ಹೆಂಗಂದ್ರ ಈಗ ಸದಾ ಅಫಜಲ್ಪುರ್ ಇಲ್ಲಿ ಅದ ನಡು,
ಈ ಕಡೆ ಹಾ
ಇಲ್ಲಿ ನಟ್ ನಡು ಅಫಜಲ್ಪುರ್ ಅದ.
ಈ ಕಡೆ ಗೌರ್ಗಿ ಅದ, ಬಳೂರ್ಗಿ, ಹಿಂಗ್ ಸುತ್ತಮುತ್ತ ಊರ್ ಅದಾವ, ಸುತ್ತಮುತ್ತ ಊರುಗಳು ಅದಾವು.
ಈ ಅಡಕಿನ ಬಾಜು ಯಾವೂರ? ಬಳ್ಳೂರಿಗೆ. ಹಿಂಗ ಮುಂದ ಹೌದಲ್ಲ?
ಹಾ
ಕರೆ ಇಲ್ಲಿ ದೇವಿಗೆ ಬಂದೇವು ನಾವು, ದಾರಿ ಕೇಳ್ಕೊತ ಬಂದೆವು.
ಹಾ ಹಾ ಯಾವ ಊರ್ ಸೀಮೆಯಾಗ ಅದಿತ್ತು?
ಯಾವ ಸೀಮ್ಯಾಗ ಆದಿಶಕ್ತಿ ಲಕ್ಷ್ಮೀ ದೇವಿ ಅದಾಳ ಅಂತೇಳಿ, ಬಳ್ಳೂರು ಸೀಮ್ಯಾಗ ಅಂತೇಳಿ.
ಬಳೂರ್ಗಿ ಸೀಮೆಯಾಗ ಅಂತ ಹೇಳ್ತಾರ. ಹಂಗ ಹಾ
ಹಂಗ ಆ ಮೂರು ಕಣ್ಣಿನ ಹುತ್ತ ಎಷ್ಟು ಆಳಿಂದಿತ್ತು, ಯಾವ ಸೀಮಿಗಿತ್ತು?
ಯಾವ ಇದು ಒಂದೇ ಪ್ರಶ್ನೆ. ನಾವು
ಇದು ಒಂದ್ ಇದು ಒಂದೇ ಪ್ರಶ್ನೆ ಸಾಕು ನಮಗ.
ನೂರ್ ಕೇಳೋದಕ್ಕಿಂತ ಒಂದೇ ಕೇಳೋದು ಚಲೋ, ಹಿಂಗ ನೇರವಾಗಿ ಹೆಸರಿಟ್ಟು.
ಮತ್ತ ಇನ್ನೊಂದ, ಇದು ಕುತ್ರ ತಂದು ಕೊಡ್ತಾರ, ಹೆಂಗ ತಂದು ಕೊಡ್ತಾರ ಅದನ್ನ ಹೇಳ್ತೀನಿ ಕೇಳಿಲ್ಲಿ.
ಹಾ ಹೆಂಗ್ ಕೊಡ್ತಾರ? ಅಲ್ಲಂ ಪ್ರಭುತ್ವ ಕೊಡ್ತಾರ.
ಇಲ್ಲ, ಅಡಿ ಇಂಚ ಪೂಟ ಅಂದ್ರೆ ನನ್ನ ಪ್ರಶ್ನೆ ಕುತ್ರ ಅಲ್ಲ,
ಅಡಿ ಫೂಟ್ ಇಂಚ್
ಅಂದ್ರೆ ನನ್ನ ಪ್ರಶ್ನೆ ಕುತ್ರ ಅಲ್ಲ, ನಮಗ ಆಳತ್ತು ಬರ್ಬೇಕು.
ಆಳ ಬರ್ಬೇಕು ನಮಗ, ಸೆಂಟಿಮೀಟರ್.
ಯಾಕತ್ತಿ ಬಿಜಾಪುರದಿಂದ ಅಫಜಲ್ಪುರ ಎಷ್ಟು ಕಿಲೋಮೀಟರ್ ಅದ? ಈಗಿನ ಉತ್ತರ ಇದು ಒಂದು ನೂರು ಕಿಲೋಮೀಟರ್ ಹೇಳ್ಬೋದು ನಾವು. ಕರೆ ಈಗಿನ ಉತ್ತರ ನಾ ಹೆಂಗ ಕೇಳೀನಿ, ಅಫಜಲ್ಪುರದಿಂದ ಬಿಜಾಪುರ ಎಷ್ಟು ಹರ್ದಾರಿ ಇತ್ತು, ಎಷ್ಟು ಹರ್ದಾರಿ ಅಂದ್ರೆ ಉತ್ತರ ಕುಲ್ಲ ನಂದು.
ಹಿಂದಕ್ಕೆ ಎಟ್ಟ ಹೊತ್ತು ಎಟ್ಟ ಆಳಿಂದಿತ್ತು, ಯಾವ ಸೀಮಿಗಿತ್ತು?
ಎಷ್ಟೇ ನಮ್ಮ ಪ್ರಶ್ನೆ ಉತ್ತರ
ಅವ್ರ ಸರ್ ಹೇಳಿಕ ನಮ್ಮ ಅರುಣ್ ಸರ್ ಹೇಳ್ತಾರೆ, ಶಣ್ಯರವ್ರ ಗುರುಗಳು.
ಯಾರು ಹೇಳೋದಕ್ ಬಿಡು, ಆ ಉತ್ತರ ಒಂದು ಬಂದ್ರೆ ಸಾಕು.
ಹ್ಮ್ ಹಾ ಹೌದು ಹೌದು
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಕಾಗಿಲ್ಲ.
ಹೌದು
ಸತ್ಯ ಸುಂದರವಾದಂತ ಎರಡು ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ದೊಡ್ಡ ಕಲಾವಂತರಿಗೆ ಪಾಳೆ ಹೊಕ್ಕದ.
ಚಾಲ್ ಹಾಡಿ. ಹೌದು.
ಸಭಾ ಇನ್ನ ಹೆಂಗ ಹೊತ್ತು ಮುಳುಗ್ತಾನ ಶಾಂತತೆ ಕಾಪಾಡ್ಬೇಕಂತೇಳಿ ದೈವಕ್ಕೆ ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ.
ಹೌದು ಹೌದು
ಮಲ್ಲಣ್ಣ
ಹೇಳ್ರಿ.
ಯಾವ.